ಏನ್ರಿ ಈಗಾಗಲೇ ನಾನು ಸ್ಪಷ್ಟನೆ ಕೊಟ್ಟಿದ್ದೀನಿ ಮುಖ್ಯವಾಗಿ ಮುಖ್ಯಮಂತ್ರಿಗಳೇ ಸ್ಪಷ್ಟನೆ ಕೊಟ್ಟಿದ್ದಾರೆ ಯತೀಂದ್ರ ಅವರು ಸ್ಪಷ್ಟನೆ ಕೊಟ್ಟಿದ್ದಾರೆ ಅವರು ಯಾವ ವರ್ತದ ನಾಯಕ ಸಿದ್ದರಾಮಯ್ಯವರ ಸಿದ್ಧಾಂತ ವಿಶ್ವಾಸ ಯಾವ ರೀತಿ ನಾವು ಬಸವಣ್ಣ ಆ ರೀತಿಯಿಂದ ಒಂದು ಮಾತಾಡಿದ ಮಾತಾಡಿದ್ದಾರೆ ಅನವಶ್ಯಕವಾಗಿ ಮಾಧ್ಯಮದೊಳಗೂ ದೊಡ್ಡ ಸೃಷ್ಟಿ ಮಾಡಿದ್ರು ಸೃಷ್ಟಿ ಇದೆ ಅವ್ರು ಹೇಳಿದಂತ ಅರ್ಥ ಬೇರೆ ಸರಿ ರಾಜಕಾರಣ ಜಾತಿ ವರ್ಗ ಬಿಜಾಪುರದಲ್ಲಿ ಜನ್ಮಸ್ಥಳ ಸ್ಥಳ ಇದು ಅಂತ ಹೇಳಿ ಮಾತಾಡ್ತಿದ್ರು ಈಗ ಮಾತಾಡೋ ಸ್ವಾಭಾವಿಕ ಇದನ್ನ ಸರಿಗ ಹಿಂದೂ ಸಮಾಜವನ್ನು ಓಡಿದ್ರಲ್ಲಿ ಅಗ್ರಸ್ಥಾನದಲ್ಲಿ ಎಂ ಬಿ ಪಾಟೀಲ್ ಅಂತ ಹೇಳಿ ಈಶ್ವರಪ್ಪ ಯಾರು ಈಶ್ವರಪ್ಪ ಹೌದಾ ಈಶ್ವರಪ್ಪ ಮೊದಲ ಬಿಜೆಪಿ ಹೊರಗೆ ಹಾಕ್ಯಾರಲ್ಲ ಅವ್ರು ಯಾಕೆ ಹೊರಗೆ ಲಗುವಾಗ್ ಮಾತಾಡ್ತಾರೋ ಕಮೆಂಟ್ಸ್ ಆರ್ ಎಸ್ ಎಸ್ ಪಿಯಾನ್ ಎಸ್ ಏನು ಪಿಯಾನು ಅಂತ ವಿಚಾರ ಕಡಿವಾಣ ಹಾಕ್ಬೇಕು ಅಂತ ವಿಚಾರ ಯಾವುದು ಮಾಡಬೇಕು ಯಾರು ಯಾರ ನೋಡಿ ಸರ್ಕಾರ ನೋಡಿ ಸೊಮ್ಮೆ ಹೇಳ್ತೀನಿ ಸರ್ಕಾರ ಮಾಡಿದಂತ ಹಳೆ ಕಾನೂನು ಏನಿದೇವೆ ಈಗಾಗಲೇ ಯಾವುದೇ ಕಾರ್ಯಕ್ರಮ ಅದು ಬಸವಣ್ಣವರ ಕಾರ್ಯಕ್ರಮ ಇರ್ಬೋದು ಅಂಬೇಡ್ಕರ್ ಇರ್ಬೋದು ಧಾರ್ಮಿಕ ಇರ್ಬೋದು ಸ್ಪೋರ್ಟ್ಸ್ ಇರ್ಬೋದು ಯಾವುದೇ ಕಾರ್ಯಕ್ರಮ ಇರ್ಬೋದು ಅದಕ್ಕೆ ಪರವಾನಗಿ ತಗೋಬೇಕು ಅನ್ನೋದು ಕಾನೂನು ಇದೆ ಪರವಾನಗಿ ತಗೊಳ್ಳಲು ಮಾಡಕ್ ಹಾಕ್ತಾರ ಅದಕ್ಕೆ ರೂಲ್ಸ್ ಫ್ರೇಮ್ ಮಾಡ್ರಿ ಸರಿಯಾಗಿ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ ಬಹಳ ಜನ ಪರ್ಮಿಷನ್ ತಗೋತಾ ಇಲ್ಲ ಬರೀ ಒಂದು ಅರ್ಜಿ ಕೊಟ್ಟು ಹೋಗ್ತಾರೆ ಇದು ಆರ್ ಎಸ್ ಎಸ್ ಸಲುವಾಗಿರಲ್ಲ ಎಲ್ಲರಿಗೂ ಮನವಿ ಆಗ್ತದೆ ಈಗ ಮಾಧ್ಯಮದವ್ರು ನೀವು ಒಂದ್ ಏನೋ ಕಾನ್ಫರೆನ್ಸ್ ಮಾಡ್ಬೇಕು ನಿಮ್ಗೂ ಮನವಿ ಆಗ್ತದೆ ಯಾರು ಪರ್ಮಿಷನ್ ತಗೋ ಅಷ್ಟೇ ಅದ ಆರ್ ಎಸ್ ಎಸ್ ಎಲ್ಲಿ ಬರ್ತಾ ಇದ್ದಾಗ ಇವರೇ ಆರ್ ಎಸ್ ಎಸ್ ಏನ್ ಆರ್ ಎಸ್ ಎಸ್ ಒಂದೇ ಸಂಘಟನೆ ಜೆಸ್ಟ್ ದೇಶ ಇರುವುದು ಹಂಗೆ ಸಂಘಟನೆ ಯಾವ್ದೇ ಸಂಘಟನೆ ದಲಿತ ಸಂಘಟನೆ ಮಾಡಿದ್ರು ಅಷ್ಟೇ ಅದ ಲಿಂಗಾಯತ ಸಂಘಟನೆ ಮಾಡಿದ್ರು ಅಷ್ಟೇ ಅದ ಯಾರು ಅಷ್ಟೇ ಅದ ಮಾಧ್ಯಮದವ್ರು ನೀವು ನಿಮ್ಮ ಸಂಘಟನೆ ಮಾಡಿದ್ರೆ ನಿಮಗೂ ಅದ

ರಜಿಸ್ಟ್ರೇಷನ್ ಆಗಲ ಸಂಘ ಇಂತಷ್ಟೆಲ್ಲ ಪ್ರಾಪರ್ಟೀಸು ದೊಡ್ಡ ದೊಡ್ಡ ಬಂಗ್ಲೆಗಳು ಆಫೀಸು ಎರಡ್ ಸಾವಿರ ಕೋಟಿ ರೂಪಾಯಿ ಎರಡ್ ನೂರು ನೂರು ಅಲ್ಲೆಲ್ಲ ರಕ್ಷಣೆಗೆ ಹೋದ್ರು ಕೆಲಸ ಮಾಡಿದ್ರು ಇವರು ಎಲ್ಲರೂ ಮಾಡಿರ್ತಾರೆ ರೆಡ್ ಕ್ರಾಸ್ನವರು ಮಾಡಿರ್ತಾರೆ ಎಲ್ಲರೂ ಮಾಡಿರ್ತಾರೆ ಸ್ವಾತಂತ್ರ್ಯ ಹೋರಾಟಕ್ಕೆ ಯಾಕೆ ಭಾಗವಹಿಸ್ಲಿಲ್ಲ ಅವರು ಭೂಕಂಪ ಅದ್ ಹೋಗಿದ್ರಿ ಅದು ದೊಡ್ಡ ಭೂಕಂಪ ಅಲ್ಲ ಸುನಾಮಿ ಅಲ್ಲ ಅದು ಸ್ವಾತಂತ್ರ್ಯ ಹೋರಾಟ ಲಕ್ಷಾಂತರ ಜನ ಪ್ರಾಣ ಕಳ್ಕೊಂಡ್ರಲ್ಲ ಅವಾಗ ಯಾಕೆ ಆರ್ ಎಸ್ ಎಸ್ನವ್ರು ಭಾಗವಹಿಸ್ಲಿಲ್ಲ ರಾಷ್ಟ್ರ ಭಕ್ತರಲ್ಲ ಅವರು ರಾಷ್ಟ್ರಪ್ರೇಮಿಗಳು ದೇಶಭಕ್ತರು ದೇಶಪ್ರಮ ಇವರಿಂದ ನಾವು ಕಲಿಬೇಕು ಯಾರು ಸ್ವಾತಂತ್ರ್ಯ ಹೋರಾಟ ಭಾಗವಹಿಸಿಲ್ಲ ಅವರಿಂದ ನಾವು ಕಲಿಬೇಕು ಒಂದ್ ವೇಳೆ ಸ್ವಾತಂತ್ರ್ಯ ಹೋರಾಟದಲ್ಲಿ ಇವತ್ತು ಸಿಕ್ಕಿರದಿದ್ರೆ ನಮ್ಗು ಅತಂತ್ರ ಸಿಕ್ಕಿರದಿದ್ರೆ ಇವರ ಮಾತಾಡ್ತಿದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸಂವಿಧಾನ ರಚನೆ ಮಾಡ್ಲಿಕ್ಕೆ ಮಾತಾಡ್ತಿದ್ರ ಇವರೆಲ್ಲ ಎಲ್ಲಿದ್ರು ನಿಮ್ಗೆ ಗೊತ್ತದ ಎಲ್ಲ ಬ್ರಿಟಿಷರು ಕೂಡ ಸತ್ಯ ಅದು

ಕಾರಣ ಎಂದು ತಿಳ್ಕೊತೀವಿ ಸರ್ ಈಗ ಕಾರ್ಯಚಿತ್ರ ಶ್ರೀಗಳಿಗೆ ವಾಪಸ್ ಮತ್ತೆ ಎರಡು ತಿಂಗಳ ಆದ ನಂತರ ಕಂಟಿನ್ಯೂ ಆಗುತ್ತಾ ನಿರ್ಬಂಧ ಅಥವಾ ಸ್ಥಿತಿ ಮುಕ್ತಾಯ ನೋಡಿ ಸುಪ್ರೀಂ ಇದು ಹೈಕೋರ್ಟ್ ವಿಚಾರಗಳನ್ನ ನೀವು ಹೈಕೋರ್ಟ್ ನಾಗ ಹೋಗಿ ಕೇಳಬೇಕು ಯಾರು ಹೈ ಯಾರು ಇದನ್ನ ಮಾಡಿದಾರ ಅದನ್ನ ಜಿಲ್ಲಾ ಜಿಲ್ಲಾಡಳಿತ ಮಾಡಿದ್ದನ್ನ ಅವರು ಹೈಕೋರ್ಟ್ ನವರು ಪೋಸ್ಟ್ಪೋನ್ ಅಲ್ಲ ಅದನ್ನ ದೃಢೀಕರಣ ಮಾಡಿದಾರ ಎತ್ತಿ ಹಿಡಿದಿದ್ದಾರೆ ಅವ್ರು ಮಾತಾಡಿದ್ದೆಲ್ಲ ಒಬ್ರು ಸ್ವಾಮಿಗಳು ಮಾತಾಡಬಾರ್ದು ಅಂತ ಅನ್ನೋದನ್ನ ಹೇಳಿದಾರೆ ಒಬ್ಬ ಸಾಮಾನ್ಯ ಮನುಷ್ಯನು ಮಾತಾಡಬಾರದು ಅಂತ ಹೇಳಿದಾರೆ ಅಚ್ಚ ಕೂಡ ಅದನ್ನ ಹಾಕಿದಾರೆ ಹೈಕೋರ್ಟ್ ಮುಂದಿರುವಂತ ಸಂದರ್ಭದಲ್ಲಿ ಇಟ್ ಇಸ್ ಬಿಕಮ್ಸ್ ನಾನು ಕಮೆಂಟ್ ಮಾಡಿ ಹೈಕೋರ್ಟ್ ಗೊತ್ತಲ್ಲಪ್ಪ ಅವ್ರು ಇವರು ಅರ್ಜಿ ಅದಕ್ಕೆ ಅರ್ಜಿ ಅದಕ್ಕೆ ಅಪೀಲ್ ಮಾಡ್ಬೇಕಾಗ್ತದೆ ಎರಡು ತಿಂಗಳು ನಾನು ಯಾಕೆ ಹೋಗ್ಲಿಲ್ಲ ಮತ್ತೆ ಹೈಕೋರ್ಟ್ ಯಾಕೆ ಹೋದ್ರ ಸಿಗ್ಲಿಲ್ಲ ಅಲ್ಲ ಹೈಕೋರ್ಟ್ ಮ್ಯಾಟರ್ ಸಬ್ ಜುಡಿಸ್ ನಾವು ಮಾತ್ರ ಹೈಕೋರ್ಟ್ ಬಗ್ಗೆ ನಾವು ಕಮೆಂಟ್ ಮಾಡುವಂತದ್ದು ನಮ್ದಲ್ಲ ಯಾರು ಎಂ ಬಿ ಪಾಟೀಲ್ ಎಂ ಬಿ ಪಾಟೀಲ್ ಅಂತ ಅಲ್ಲ ನೋಡಿ ಒಂದ್ ಯಾವ್ದೇ ಕೇಳಿ ನೋಡಿಪ್ಪ ಮೊನ್ನೆನೆ ಹೇಳಿದೆ ನಾನು ಇವತ್ತು ಒಂದು ಇದನ್ನ ನಿರ್ಧಾರ ತಗೊಳ್ಳುವಂತಾರು ಡಿ ಸಿ ಜಿಲ್ಲಾ ಆಡಳಿತ ಮತ್ತು ಪೊಲೀಸ್ ಇಲಾಖೆ ಅವರು ಪರಿಸ್ಥಿತಿ ಮೇಲೆ ಸಿಚುವೇಶನ್ ಮೇಲೆ ಇಂಟೆಲಿಜೆನ್ಸ್ ರೂಲ್ಸ್ ಮೇಲೆ ಎಲ್ಲವನ್ನ ನೋಡು ನೋಡಿ ಇವತ್ತು ಎಲ್ಲಿ ಇವತ್ತು ಶಾಂತಿ ಕದಡ್ತದೆ ಇದೆಲ್ಲವನ್ನ ನೋಡಿಕೊಂಡು ಇಷ್ಟೆಲ್ಲ ಮಾತಾಡ್ತೀರಿ ನೀವು ಯಾಕೆ ಕನ್ನೇರಿ ಸ್ವಾಮಿಗಳಿದ್ರೆ ಆ ಶಬ್ದ ಪ್ರಯೋಗ ನೀವು ಟೀಕೆ ಮಾಡಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅದನ್ನ ಬಿಟ್ಟುಕೊಂಡು ಉಳಿದದೆಲ್ಲ ಮಾತಾಡ್ತೀರಪ್ಪ ಕಣ್ಣೇರಿ ಸ್ವಾಮೀಜಿ ಅವ್ರಿಗೆ ಬ್ಯಾನ್ ಆಯ್ತು ಅಂತ ಮಾತಾಡ್ತೀರಿ ಆ ಅಣ್ಣೇರಿ ಸ್ವಾಮೀಜಿ ಮಾತಾಡಿದ್ ಯಾಕೆ ಮಾತಾಡೋದಲ್ಲ ನೀವು ಡ್ಯಾಶ್ ಡ್ಯಾಶ್ ಮಕ್ಕಳು ಅಂತಂದ್ರ ನಿಮ್ಗೆ ಯಾರು ಅಂದ್ರೆ ಅನ್ಸ್ಕೋತರಿ ಅದು ಸ್ವಾಮಿಗಳಿಗೆ ಒಬ್ಬ ಸ್ವಾಮಿಗಳಾಗಿ ಇನ್ನೊಬ್ಬ ಸ್ವಾಮಿಗಳಿಗೆ ಮಾತಾಡೋದು ಅಂತ ಮುನ್ನೂರು ಜನ ಅದನ್ನ ಅದನ್ನ ಇದು ಮಾಡ್ಬೇಕಾಗಿತ್ತು ಬಿಜೆಪಿ ಕೇಳಿ ಅದೆಲ್ಲ ಕೇಳಿ ಇದೆಲ್ಲ ಆಗಿರುವಂತದ್ದು ಎಲ್ಲ ಆಗಿರುತ್ತ ಸುಪ್ರೀಂ ಕೋರ್ಟ್ ಡಿಸಿಷನ್ ಇದೆ ಸುಪ್ರೀಂ ಕೋರ್ಟ್ ಅದು ಹೈಕೋರ್ಟ್ ಜಡ್ಜ್ ಮೊದಲು ಹೇಳಿ ಕೊಡ್ತಾರೆ ಜಸ್ಟ್ ಏನು ಹೇಳ್ತಾ ಹೋದ್ರೆ ಇದು ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ಮತ್ತು ಎಸ್ ಪಿ ಅನಾಹುತ ಆದ್ರೆ ನೀವೇ ಅಂತಿದ್ರೆ ಇಟ್ಟೆಲ್ಲ ಮಾಡಿದ್ರು ಅವ್ರಿಗೆ ಪರವಾನಗಿ ಕೊಟ್ಟರು ಗಲಾಟೆ ಆಯಿತು ಅಂತ ನೀವೇ ಹೈಲೈಟ್ ಮಾಡ್ತೀರಿ ಅವಾಗ ಜಿಲ್ಲಾಧಿಕಾರಿಗಳನ್ನ ಪೊಲೀಸರನ್ನ ನೀವೇ ಟೀಕೆ ಮಾಡ್ತಿದ್ರು ಮಧ್ಯೆ ಬರು ಮಾಡ್ತಿದ್ರೆ ಇಲ್ಲೋ ಏನಾರ ಆಗಿದ್ರೆ ಗಲಾಟೆ ಆಗಿದ್ರೆ ನಿರ್ಬಂಧನ ವಹಿಸ್ಬೇಕಾಗಿತ್ತು ಓದು ಮಾಡಬೇಕಾಗಿತ್ತು ಅಂತ ಅದಕ್ಕೆ ನನಗೇನು ಸಂಬಂಧ ಇಲ್ಲ ಅದು ಡಿ ಸಿ ಮತ್ತು ಎಸ್ಪಿ ಮಾಡಿದರೆ ಮತ್ತು ಇದಕ್ಕೆ ಇದಕ್ಕೆ ಹೆಚ್ಚಿಗೆ ಏನಾಗಿದೆ ಅಂದ್ರೆ ಅಪ್ಪೆಲ್ ಮಾಡಿದಾರೆ ಹೈಕೋರ್ಟ್ ಕೋರ್ಟ್ ಅವರು ಏನು ತೋರಿಸ್ತದೆ ಡಿ ಸಿ ಅವ್ರು ಮಾಡಿದ್ದು ಕರೆಕ್ಟ್ ಕರೆಕ್ಟ್ ಇದೆ ಅಂತ ಮತ್ತೆ ನೀವು ಹೈ ಕೋರ್ಟ್ಗೆ ಮಾಡಿದ್ದನ್ನ ಪ್ರಶ್ನೆ ಮಾಡ್ತೀರಾ ನೀವು ಸರ ಅವಾರ್ಡ್ಗೆ ಕ್ಷೇಮೆ ಕೇಳು ಅವಾರ್ಡ್ ಅಂತ ಹೇಳಿ ನನಗೆ ಕೇಳ್ತೀರಾ ಸರ ಅವ್ರಿಗೆ ಹೇಳ್ಬೋದು ಹೇಳಿ ಮಾಡಿ ಕರ್ಕೊಂಡ್ಬರ್ತೀನಿ ಅಂತ ಹೇಳಿದ್ರೆ ನನಗೂ ಆತ್ಮೀಯರು ಅವರು ಹಾ ಆತ್ಮೀಯರು ಅವರು ಸಿದ್ದೇಶ್ವರ ಸ್ವಾಮಿ ಅವರು ಶಿಷ್ಯರು ನಾವು ಶಿಷ್ಯರು ಏನ್ರಿ ನಾನೇ ಬರ್ತೀನಿ ಅಂತ ಹೇಳಿದ್ದೀನಿ ಕೈ ಮುಗಿದು ಪಾದ ಮುಟ್ಟಿ ಹೇಳ್ತೀನಿ ಅಂತ ಹೇಳಿದ್ದೀನಿ ಕರ್ಬರ್ತೀನಿ ಅಂತ ನಾನೇ ಅವ್ರು ಕರ್ಕೊಂಡ್ಬರ್ತೀನಿ ಅಂತ ಹೇಳಿದ್ದೀನಿ ಅವರು ದೊಡ್ಡವ್ರು ಹಾಕಿದ್ರು ಕ್ಷಮೆ ಕೇಳಿದ್ರ ದೊಡ್ಡವರ ಹಾಕಿದ್ರು ಹೌದಾ ಸಿದ್ದೇಶ್ವರ ಸ್ವಾಮಿಗಳು ಐವತ್ತು ವರ್ಷಗಳ ಕಾಲ ಸುದೀರ್ಘ ಜೀವನ ಸಿದ್ದೇಶ್ವರ ಸ್ವಾಮೀಜಿ ಅವರು ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು ಯಾವ ಯಾವ ಭಾಷೆಯಲ್ಲಿ ಮಾಡ್ತಿದ್ರು ಸಿದ್ದೇಶ್ವರ ಸ್ವಾಮೀಜಿಯವರು ಯಾವ ಭಾಷೆಯಲ್ಲಿ ಭಾಷೆ ಮಾಡ್ತಿದ್ರು ಆಡು ಭಾಷೆಯಲ್ಲಿ ಪ್ರವಚನ ಮಾಡ್ತಾ ಇದ್ರು ಸಿದ್ದೇಶ್ವರ ಸ್ವಾಮೀಜಿ ಅವ್ರಂದ್ರೆ ಬಳಸಿದಾರಕ ಅದು ಆಡು ಭಾಷೆ ಅಲ್ವಾ ಅದನ್ನ ಯಾಕೆ ಕಲಿಯಿಲ್ಲ ಇವರು ಸಿದ್ದೇಶ್ವರ ಸ್ವಾಮೀಜಿಯವರ ಶಿಷ್ಯರು ನಾವು ಅವ್ರ ಆಡು ಭಾಷೆ ಕಲಿಬೇಕಾಗಿತ್ತಲ್ಲ ನಾನು ಬಿಡಿ ನಾವು ರಾಜಕೀಯ ಮಂದಿ ಸ್ವಾಮಿಗಳು ಸಿದ್ದೇಶ್ವರ ಸ್ವಾಮೀಜಿ ಅವರ ಭಾಷೆ ಕಲಿಬೇಕಾಗಿತ್ತು ಇಲ್ಲೋ ಹೌದು ಇಲ್ಲೋ ಕಲಿಬೇಕಾಗಿತ್ತಲ್ಲ ಆಡು ಭಾಷ ಸಿದ್ದೇಶ್ವರ ಸ್ವಾಮೀಜಿಯವರ ಐವತ್ತು ವರ್ಷಗಳ ಕಾಲ ನಿರಂತರವಾಗಿ ಆಡು ಭಾಷೆಯಲ್ಲಿ ಪ್ರವಚನ ಮಾಡಿದ್ರು ಆ ಆಡು ಭಾಷೆಯನ್ನ ಕಲಿಬೇಕು ಉಳಿದು ಸ್ವಾಮಿಗಳು ಜನ ನಾವು ಮಾತಾಡ್ತೀವಿ ಬಿಡಿ ನಮ್ದು ನಾವು ಸಾಮಾನ್ಯ ಜನ ಅದು ಧಾರ್ಮಿಕ ಗುರುಗಳು ಮತ್ತು ವಿಶೇಷವಾಗಿ ಅವರಲ್ಲಿ ಬೆಳೆದಂಥವ್ರು ಅವರ ಬಗ್ಗೆ ಅಭಿಮಾನ ಹೊಂದಿದಂಥವ್ರು ಅವ್ರ ಜೊತೆ ಬೆಳೆದಂತವ್ರು ಸಿದ್ದೇಶ್ವರ ಸ್ವಾಮೀಜಿ ಅವ್ರ ಆಡು ಭಾಷೆ ನೀವು ಮತ್ ಕಲ್ತ್ರಿ ಏನಂತ ಅಂದ್ರೆ ಸಿದ್ದೇಶ್ವರ ಸ್ವಾಮೀಜಿ ಅವ್ರ ಹೆಸರು ತಗೊಳಕ್ಕೆ ನೀವು ಸೂಕ್ತ ಅಲ್ಲ ಅವ್ರ ಆಡು ಭಾಷೆ ಏನ್ ಕಲಿತಿದ್ರ ಮತ್ತಿಷ್ಟೆಲ್ಲ ಹೇಳ್ತಾರೆ ಸಿದ್ದೇಶ್ವರ ಸ್ವಾಮೀಜಿ ಅವರು ಹೇಳಿದ ಏನ್ ಹೇಳಿದಾರೆ ಅವರ ಒಂದು ದೇಶದ ಒಂದು ಬುಕ್ ಬರೆದಿದ್ದಾರೆ ಏನ್ರೀ ಸಿದ್ದೇಶ್ವರ ಸ್ವಾಮಿಗಳು ಏನ್ ಬುಕ್ ಅಂದ್ರೆ ಜಾಗತಿಕ ಧರ್ಮಗಳು ಅವತರ ಸಾರೆಗಳು ಸೂತ್ರಗಳು ಧಾರ್ಮಿಕ ಜಾಗತಿಕ ಧರ್ಮಗಳು ಅವರ ದೇವೇಶಗಳು ಏನೋ ಬರೆದಿದ್ದಾರೆ ಕಳಿಸಿದ ಬುಕ್ನೇ ಕಳಿಸಿದ್ರು ನನಗೆ ಸಾರಾಂಶಗಳು ಆ ಜಾಗತಿಕ ಧರ್ಮಗಳ ಸ್ಥಾಲದಲ್ಲಿ ಲಿಂಗಾಯತಗೂ ಕೊಟ್ಟಿದ್ದಾರೆ ಅವರು ಲಿಂಗಾಯತ ಧರ್ಮಕ್ಕೂ ಕೂಡ ಜಾಗತಿಕ ಧರ್ಮ ಅಂತ ಹೇಳಿ ಸಿದ್ದೇಶ್ವರ ಸ್ವಾಮೀಜಿಯವರು ತಮ್ಮ ಪುಸ್ತಕೆಯಲ್ಲಿ ತಾವೇ ರಚಿಸಿದಂತ ಪುಸ್ತಕದಲ್ಲಿ ಹಾಕಿದ್ದಾರೆ ಏನಂತ ಲಿಂಗಾಯತ ಒಂದು ಜಾಗತಿಕ ಧರ್ಮ ಅದರ ಸಾರಾಂಶ ಏನು ಇತರ ಧರ್ಮಗಳ ಬಗ್ಗೆನು ಬರ್ತಿದಾರೆ ಇತರ ಜಾಗತಿಕ ಧರ್ಮಗಳ ಬಗ್ಗೆ ಅಧೇಶ್ವರ ಸ್ವಾಮೀಜಿ ಅವರು ರೆಕಗ್ನೈಸ್ ಮಾಡಿದಾರ ಲಿಂಗಾಯತ ಒಂದು ಜಾಗತಿಕ ಧರ್ಮ ಅಂತ ಒದ್ದ ಜಾಗತಿಕ ಧರ್ಮದಲ್ಲಿ ಒಂದು ಅಂತ ಹೇಳಿ ಅದರ ದೇವ ಸಾರಾಂಶಗಳೇನು ಸಾರಾಂಶಗಳು ಏನು ಅಂತ ಹೇಳಿ ಶೇರ್ ಮಾಡ್ತೀನಿ ಕಳಿಸ್ತೀನಿ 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 ನಿಮ್ಗೆ ಎಲ್ಲರಿಗೂ ಮತ್ತು ಸಿದ್ದೇಶ್ವರ ಸ್ವಾಮೀಜಿ ಅವರು ಅವ್ರಿಗೂ ಬೈತಿರಾ ಆಡ್ ಬಾಷೆದ ಸಿದ್ದೇಶ್ವರ ಸ್ವಾಮೀಜಿ ಬೈತೀರ ಅದು ಮಾಡಿದ್ದನ್ನು ಯಾರು ಯಾರು ಅದನ್ನ ಇದು ಮಾಡ್ತಾ ಇಲ್ಲ ಈಗ ನೀವು ಮಾಡಿದ್ ಹೇಳಿ ಈಗ ಆ ವಿಷಯ ಇಲ್ಲ ಮಾತಾಡಿದಕ್ಕೆ ಈ ರೀತಿ ಮಾಡಿ ಮಾತಾಡ್ಬೇಕಾಯ್ತು ಹೌದಾ ಸುಮ್ಮನೆ ಯಾವುದೋ ಹೋಗಿ ಏನು ಸ್ಪಷ್ಟಕ ಸೌಮ್ಯ ಕ್ಷಮಾ ಕೇಳ್ಬಿಟ್ಟು ಮುಗಿಸ್ಬಿಡ್ಬೇಕು ಬಿಟ್ಕೊಂಡು ಇದು ಏನಂತಾರಲ್ಲ ಬಂಡತನ ಇದು ಸುಮ್ಮನೆ ಪೌರುಷ ಹೇಳ್ಕೊಳಕ್ಕೆ ಮಾಡಿದ್ದೀವ್ರು ಕೆಲಸ ನನಗೂ ಏಕೋ ಚೆಂದಾಗ ಮಾತಾಡಿದಾರೆ ಮನೆ ನೋಡಿ ನಾನು ಯಾವುದೋ ಒಂದು ಟಿ ವಿ ಚಾನಲ್ ಆಗ ಏಕೆ ಎಂ ಪಿ ಪಾಟೀಲ ನನಗೂ ಬರ್ತದ ಮಾತಾಡಕ ನಾನು ಅನ್ಬೋದಲ್ಲ ಏಕೋ ಚಂದಾಗ ಬರ್ತೈತೆ ಅಲೋ ನನಗೂ ನನಗೂ ಆಡು ಭಾಷೆ ಬರ್ತೈತೆ ಅಲೋ ಇವ್ರಿಗಿಂತ ಜಾಸ್ತಿ ಬರ್ತದೆ ನನಗೆ ಆಡು ಭಾಷೆ ಇವರು ಬಳಸಿದ ಪದಗಳಿಗಿಂತ ಶ್ರೇಷ್ಠ ಪದಗಳಿದಾವೆ ಆಡು ಹೇಳಂದ್ರೆ ಹೇಳ್ತೇನೆ ಮತ್ತ ಬಳಸ ಬಳಸ್ತೇನೆ ನನ್ನ ಬಗ್ಗೆನು ಏಕನಾಗ ಮಾತಾಡಿದ ಮನೆ ಎಂ ಬಿ ಪಾಟೀಲ ಅವನೇ ಮಾಡ್ಯಾನ ಅವನೇ ಮಾಡ್ಯಾನ ಏನದು ಐ ಎಂ ಮಿನಿಸ್ಟರ್ ಐ ಎಮ್ ಅಸ್ವರ್ ಏನ್ರೀ ನಾನು ಮಾತಾಡಿದ್ರೆ ಅವ್ರಿಗೂ ಏಕ್ ವಚನ ಮಾತಾಡಿದ್ರೆ ಅವ್ರಿಗೂ ಆಡು ಭಾಷೆ ಆದಾಗ ಮಾತಾಡಿದ್ರೆ